Audio Jungle.
ಆದ್ರೆ ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. 2 ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. 2 ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಯಾಕೆ ಮಾಡಿಲ್ಲ ಅಂತ ನಾವು ಪತ್ರಿಕೆಯವ್ರ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಸಾಹೇಬರು ಸಿಗಲೇ ಇಲ್ಲ, ಇವತ್ತು ಸಿಕ್ಕಾರ. ಅದಕ್ಕೆ ಅವರೇ ಉತ್ತರ ಹೇಳಿದ್ರು. ಯಾಕೆ ಮಾಡಿ 2 ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಯಾಕೆ ಮಾಡಿಲ್ಲ ಅಂತ ನಾವು ಪತ್ರಿಕೆಯವ್ರ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಸಾಹೇಬರು ಸಿಗಲೇ ಇಲ್ಲ, ಇವತ್ತು ಸಿಕ್ಕಾರ. ಅದಕ್ಕೆ ಅವರೇ ಉತ್ತರ ಹೇಳಿದ್ರು. 2 ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಯಾಕೆ ಮಾಡಿಲ್ಲ ಅಂತ ನಾವು ಪತ್ರಿಕೆಯವ್ರ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಸಾಹೇಬರು ಸಿಗಲೇ ಇಲ್ಲ, ಇವತ್ತು ಸಿಕ್ಕಾರ. ಅದಕ್ಕೆ ಅವರೇ ಉತ್ತರ ಹೇಳಿದ್ರು.
ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಯಾಕೆ ಮಾಡಲಿ ಅಂತ ನಾವು ಪತ್ರಿಕೆಯವ್ರ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಸಾಹೇಬರು ಸಿಗಲೇ ಇಲ್ಲ, ಇವತ್ತು ಸಿಕ್ಕಾರ. ಅದಕ್ಕೆ ಅವರೇ ಉತ್ತರ ಹೇಳಬೇಕು. ಅನೇಕ ವಿಚಾರಗಳು ನಾವು ಲಾಲಾ ಲಜಪತ್ ರಾಯ್ ಅವರು ಸ್ವತಂತ್ರ ಹೋರಾಟ ಮಾಡ್ತಿರ್ತಾರೆ. ಈ ಭಾರತದ ಕಾನೂನು ಬ್ರಿಟಿಷ್ ಆಡಳಿತ ಇದ್ದಾಗ ಅವ್ರನ್ನ ಗಡಿಪಾರು ಮಾಡಿಬಿಡ್ತೈತೆ. ಅವರು ಗಡಿಪಾರು ಮಾಡಿದಾಗ ಲಂಡನ್ಗೆ ಹೋಗ್ತಾರೆ. ಅವರು ಲಂಡನ್ ಒಳಗಡೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ವಿದ್ಯಾಭ್ಯಾಸ ಮಾಡ್ತಾರೆ. ವಿದ್ಯಾಭ್ಯಾಸ ಮಾಡೋದಷ್ಟೇ ಅಲ್ದನ ಅಲ್ಲಿ ಏನೋ ಒಂದು ಲೈಬ್ರರಿ ಇರ್ತಾನವ, ಅವ್ನಿಗೆ ಬೇಸರ ಆಗಿಬಿಟ್ಟಿರ್ತಾರೆ ಬಾಬಾ ಸಾಹೇಬ್. ಯಾಕಂದ್ರೆ ಅವರು ಟೈಮಿಂಗ್ ಮುಗಿದ ತಕ್ಷಣ ಎಲ್ಲ ಜನ ಹೋದ್ರೆ ಬಾಬಾ ಸಾಹೇಬ್ ಅತಿ ಹೆಚ್ಚು ಸಮಯ ಕೊಟ್ಟು ಓದ್ತಿರ್ತಾರೆ. ಆ ಟೈಮ್ನಾಗ ಹುಡುಕ್ಯಾಡ್ತಿರ್ತಾನೆ ಒಳಗೆ ಲೈಬ್ರರಿ ಒಳಗೆಲ್ಲ ಹುಡುಕ್ಯಾಡ್ತಿರ್ತಾನೆ, ಬಾಬಾ ಸಾಹೇಬ್ರು ಎಲ್ಲಿ ಅದಾರ, ಎಲ್ಲಿ ಅದಾರ, ಎಲ್ಲಿ ಅದಾರ ಅಂತ. ಇವರು ಲಾಲಾ ಲಜಪತ್ ರಾಯ್ ಅವ್ರು ಹೋಗಿ ಕೇಳ್ತಾರೆ, ಯಾರು ಹುಡುಕ್ಯಾಡಕತ್ತಿರ್ಪ ಅಂತೇಳಿ. ಇಲ್ಲಿ ಇಂಡಿಯಾದಿಂದ ಒಬ್ರು ವ್ಯಕ್ತಿ ಬರ್ತಾರ, ಅಂಬೇಡ್ಕರ್ ಅಂತೇಳಿ. ಅವ್ರು ಎಲ್ಲಿ ಕೂತಿರ್ತಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಓದ್ತಿರ್ತಾರ, ಅವ್ರು ಹೋಗಿ ನಾನೇ ಹೆಂಗೆ ಕಳಿಸ್ಬೇಕು ಅಂತೇಳಿ. ಅವಾಗ ಲಜಪತ್ ರಾಯ್ ಅವರು ಬಾಬಾ ಸಾಹೇಬ್ರಿಗೆ ಹೋಗಿ ಭೇಟಿಯಾಗಿ ಹೇಳ್ತಾರೆ, ಯಾರಪ್ಪ ಇಂಡಿಯನ್ಸ್ ನೀವು, ಹೌದ್ರಿ ಅಂತ ಹೇಳಿದಾಗ, ಇಷ್ಟೆಲ್ಲ ಓದಾಕತ್ತಿ ಮತ್ತು ಇಂಡಿಯಾದ ಒಳಗಡೆ ಸ್ವತಂತ್ರ ಹೋರಾಟದ ಚಳವಳಿ ನಡೆದೈತಿ, ಹೆಂಗ ಅಂತ ಕೇಳಿದಾಗ ಬಾಬಾ ಸಾಹೇಬ್ರು ಹೇಳ್ತಾರ, ಆ ಬ್ರಿಟಿಷರು ಇಂದಿಲ್ಲ ನಾಳೆ ನಮ್ಮ ದೇಶ ಬಿಟ್ಟು ಹೋಗ್ತಾರ, ಆದ್ರೆ ಸಾವಿರಾರು ವರ್ಷಗಳಿಂದ ದಲಿತ ಸಮಾಜ, ಅಸ್ಪೃಶ್ಯ ಸಮಾಜಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಕಳಂಕ ಏನೈತಲ್ಲ, ಕೀಳು ಜಾತಿ ಅನ್ನುವಂಥದ್ದು, ಅದನ್ನು ನಿವಾರಣೆ ಮಾಡಕ್ ನಾನು ಹಗಲು ರಾತ್ರಿ ಓದ್ತಾ ಇದ್ದೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ತಾರೆ. ಅಂತಹ ಬಾಬಾ ಸಾಹೇಬರು 32 ಡಿಗ್ರಿಗಳನ್ನ, 64 ಬಿರುದುಗಳನ್ನ ಈ ದೇಶದಲ್ಲಿರುವಂಥ ಜ್ವಲಂತ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಟ್ಟಾರೆ. ಆದ್ರೆ ದುರ್ದೈವ ಏನಂದ್ರೆ ರಾಜಕಾರಣಿಗಳು ಕೇವಲ ಮಾತ್ರ ಬಾಬಾ ಸಾಹೇಬ್ರನ್ನ ಭಾಷಣದ ವಸ್ತುವಾಗಿ ಮಾತ್ರ ಬಳಸ್ತಾರೆ. ಅಧಿಕೃತವಾಗಿ ಅಥವಾ ಕಾರ್ಯರೂಪಕ್ಕೆ ಅವ್ರು ಯಾವ ಯೋಜನೆಗಳು ಇವತ್ತಿಗೂ ಕೂಡ ಯಾವ ರಾಜಕೀಯ ಪಕ್ಷದವರು ತಂದಿಲ್ಲ. ದುರಂತ ಈ ದೇಶಕ್ಕೆ. ಹಾಗಾಗಿ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಜೀವಂತ ಐತಿ, ಬಡತನ ಜೀವಂತ ಐತಿ, ಅಲ್ಲಲ್ಲಿಗೆ ಕೋಮು ದ್ವೇಷ, ಅದು ಇದು 108 ಸಮಸ್ಯೆಗಳು ಭಾರತ ದೇಶಕ್ಕೆ ಇವತ್ತಿಗೂ ಅಂಟ್ಕೊಂಡಿದ್ದಾವ. ಸಾಹೇಬರು ಹೇಳಿದ್ರು, ದೇಶ ಜಗತ್ತಿನೊಳಗಡೆ ಮೂರನೇ ಸ್ಥಾನಕ್ಕೆ ಆರ್ಥಿಕತೆ ಹೋಗತ್ತೇಳಿ. ಬಹುಶಃ ಅದು ಕನಸು ನನಸು ಗೊತ್ತಿಲ್ಲ, ಬಂದ್ರಂತೂ ಬಹಳ ದೊಡ್ಡ ನಮಗೆ ಹೆಮ್ಮೆ ಅನಿಸ್ತದ. ದೇಶ ಆರ್ಥಿಕತೆಯಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರಂಗದಲ್ಲಿಯೂ ಮುಂದೆ ಬಂದ್ರೆ ಅದಕ್ಕಿಂತ ಹೆಮ್ಮೆ ಪಡೋದ್ರೆ ಈ ದೇಶದ ಪ್ರಜೆಗಳಾದ ನಾವು. ಆದ್ರೆ ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ ಮಾನ್ಯ ಶಾಸಕರು ನಮ್ಗೆ 2 ವರ್ಷ ಆಯ್ತಪ್ಪ ಇಲ್ಲಿ ಜಮಖಂಡಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಇರ್ತಕ್ಕಂಥ ಒಂದು ವಸತಿ ಶಾಲೆ, ಅದನ್ನ ಇವತ್ತಿಗೂ ಉದ್ಘಾಟನೆ ಮಾಡಿಲ್ಲ. 2 ವರ್ಷ ಆಯ್ತು ಅದು ಕಟ್ಟಡ ಮುಗಿದು. ಯಾಕೆ ಮಾಡಿಲ್ಲ ಅಂತ ನಾವು ಪತ್ರಿಕೆಯವ್ರ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಸಾಹೇಬರು ಸಿಗಲೇ ಇಲ್ಲ, ಇವತ್ತು ಸಿಕ್ಕಾರ. ಅದಕ್ಕೆ ಅವರೇ ಉತ್ತರ ಹೇಳಬೇಕು, ಯಾಕೆ ಮಾಡಿಲ್ಲ, ಯಾವಾಗ ಮಾಡ್ತಾರೆ ಅಂತೇಳಿ. ಹಿಂಗೆ ಅನೇಕ ಸಮಸ್ಯೆಗಳದಾವ.